ಏನ್ ನಿಮ್ಮ Problem? ಯಾಕೆ ರಸ್ತೆ ಕೆಲಸ ಮಾಡಿಲ್ಲ? ಜನ ನನಗೆ ಕೇಳ್ತಾರೆ, ನಾನೇನ್ ಹೇಳಬೇಕು? ಹೀಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಸಾಗರ ನಗರಸಭೆಯಲ್ಲಿ ನಡೆದ ಮೀಟಿಂಗ್ನಲ್ಲಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಾಗರ ನಗರಸಭಾ ವ್ಯಾಪ್ತಿಯಲ್ಲಿ ನಡೆದಂತಹ ಹಗರಣಗಳು ತಮ್ಮ ಗಮನಕ್ಕೆ ಬಂದಿದ್ದು, ಅಂಥವರಲ್ಲಿ ಕೆಲವರನ್ನ ಅಮಾನತು ಹಾಗೂ ಕೆಲವರನ್ನ ವರ್ಗಾವಣೆ ಮಾಡಲು ಸೂಚಿಸಿದ್ದು, ಸಾಗರ ನಗರಕ್ಕೆ ಹೆಚ್ಚು ಪ್ರವಾಸಿಗರು ಬರುವುದರಿಂದ ಸ್ವಚ್ಛತೆಯನ್ನು ಕಾಪಾಡಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ನಿಮಗೆ ಹೇಳಿದ್ನಲ್ವಾ, ಇವ್ನಿಗೆ ಕಣ್ ಕಾಣಲ್ವಾ, ಅವನಿಗೆ ಕಣ್ ಕಾಣಲ್ವಾ, ನಿನ್ ಕಾಣಲ್ವಪ್ಪ, ದಾರಿಯಲ್ಲಿ ನಿಮ್ಗೆ ಕಣ್ ಕಾಣಲ್ವಾ ನಿಮಗೆ? ಎಷ್ಟು ಜನ ಟೂರಿಸ್ಟ್ ಬರ್ತಾರೆ, ಸಾಗರ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಜಡ್ಜಿಗಳು ಬರ್ತಾರೆ, ಇನ್ನೊಬ್ರು ಬರ್ತಾರೆ, ಆಫೀಸರ್ಸ್ ಬರ್ತಾರೆ, ಬೇರೆ ಬೇರೆ ಜನ ಬರ್ತಾರೆ. ಏನು ಅಸಹ್ಯ ಆಗಲ್ವಾ ಅದು ನೋಡಕ್ಕೆ ನಮಗೆ? ನಾಗಪ್ಪ, ನೀವು ಅಷ್ಟೇ, ನೀವು ಇರುತ್ತೆ, ನೀವು ಹೋಗ್ಬೇಕು, ವಾರ್ಡ್ ವಾರ್ಡಲ್ಲಿ ಹೋಗ್ಬೇಕು. ಕಮಿಷನರ್ ಆಗಿ ಬೆಳಗ್ಗೆ ಒಂದೊಂದು ಹತ್ತು ಹತ್ತು ವಾರ್ಡ್ ಮುಗಿಸ್ಬೇಕು, ಒಂದು ನಾಲ್ಕೈದು ವಾರ್ಡ್ ನಿಂತ್ಕೋಬೇಕು. ಮಾರನೇ ದಿವಸ ನಾಲ್ಕೈದು ವಾರ್ಡ್ ಇರ್ಬೇಕು. ಬೆಳಗ್ಗೆ ಐದು ಗಂಟೆಗೆ ಹೋಗ್ಬಿಟ್ಟು ಆರಾಮಾಗಿ ಹತ್ತು ಎಂಟು ಎಂಟು ಗಂಟೆವರೆಗೆ ಇರಬೇಕು. ಆಮೇಲೆ ಬೇಕಾದ್ರೆ ಆಫೀಸಿಗೆ ನಿಧಾನ ಬನ್ನಿ. ಪಿ ಡಿ ಅವರೇ ನೋಡಿ, ಸ್ವಚ್ಛತೆ ನನಗೆ ಸ್ಯಾಟಿಸ್ಫೈ ಇಲ್ಲ. ಇವ್ರದ್ದು ಗಮನ ಹರಿಸ್ತಾ ಇಲ್ಲ ಯಾರು ಇವರು. ಹಾಂ, ಇವರು ನನಗೇನಾಗಿದೆ, ವಾರ್ಡ್ ಪಾಪ ಎಲ್ಲ ವಾರ್ಡ್ ಮೆಂಬರ್ಸು ಫೋನ್ ಮಾಡಿ ನನಗೆ ಹೇಳ್ತಾರೆ, ಸರ್ ಹಿಂಗಾಗಿದೆ ಅಂತ. ಪಬ್ಲಿಕ್ ಫೋನ್ ಮಾಡ್ತಾರೆ.
ಸರ್, ನಾನು ಕೂಡ ಇಲ್ಲೇ ಇದ್ದೀನಿ ಕಂಪ್ಲೇಂಟ್ ಮಾಡಲಿಕ್ಕೆ ನಗರಸಭೆ.
ಆಮೇಲೆ ಕರೆಕ್ಟ್ ಆಮೇಲೆ ಇದು ಆಗಿದೆ. ಪಾಪ ಅವ್ರು ಏನು ಮಾಡಬೇಕು?
ಅರೆ, ಸ್ವಚ್ಛತೆಗೆ ಗಮನ ಹರಿಸೋದ್ರೆ ನೀವು ಏನು ಮಾಡ್ತೀರಿ ನೀವು ಅಂತ ನಾ ಹೇಳೋದು. ಅದನ್ನು ನೀವು ತಗೋಬೇಕು ಸ್ಟೆಪ್ಪು. ಸ್ಟೆಪ್ ನೀವು ತಗೊಳ್ಳಿ. ಇವ್ರು ಮಾಡಿಲ್ಲ ಅಂದ್ರೆ ಇವ್ರ ಮೇಲೆ ಆ್ಯಕ್ಷನ್ ತಗೊಳ್ರಿ. ಯಾಕೆ ಇಟ್ಕೊಡ್ತೀರಿ ಇವ್ರನ್ನೆಲ್ಲ? ನೋಟಿಸ್ ಕೊಡಿ, ಸಸ್ಪೆಂಡ್ ಮಾಡ್ತೀನಿ ನಾನು. ನೀವು ಒಂದು ಸರಿ ಅಲ್ಲ, ಎರಡು ಸರಿ, ಮೂರು ನೋಟಿಸ್ ಕೊಡಿ. ನಾಗಪ್ಪ ಸಸ್ಪೆಂಡ್ ಮಾಡಪ್ಪ ಇವ್ರನ್ನ. ಯಾಕೆ ಇಟ್ಕೊಳ್ತೀವಿ ಇವ್ರನ್ನೆಲ್ಲ? ಏ ನಾನು ಇವ್ರನ್ನ ಪೂಜೆ ಮಾಡಕ್ಕೆ ಇಟ್ಕೊಂಡಿದ್ದೀವಿ ಇಲ್ಲಿ. ಆ ವಾರ್ಡ್ ಮೆಂಬರ್ಗಳೆಲ್ಲ ಪಾಪ ಅವ್ರೇನು ಅಲ್ಲಿ ಗೆದ್ದು ಬಂದ್ಯಾರ, ಅವ್ರಿಗೆಲ್ಲ ಅವ್ರೇನು ಅವ್ರಿಗೇನು ಜನ ಬೈದ್ರೆ ಸುಮ್ಮನಿರ್ತಾರಾ?
ಸಿ ಸಿ ಕ್ಯಾಮ್ರಾ ಯಾವ ಹಾಕ್ತಿರ್ತೀವಿ sir? C C ಕ್ಯಾಮ್ರಾ ಬೋರ್ಡಿನ ವ್ಯವಸ್ಥೆ ಎಲ್ಲ ಮಾಡ್ಯಾರೆ.
C C camera ಯಾವ ಹಾಕ್ತೀಯಪ್ಪ?
ಕಸ ಹಾಕ್ತಾರಂದ್ರೆ ಒಂದು ಲಕ್ಷ ಇಲ್ಲ, ಆ ಕಸ ಹಾಕ್ತಾರೆ.
ಹಾ ನೋಡಿ, C C camera ಯಾಕೆ ಹಾಕಿಲ್ಲಲ್ಲ?
C C camera ಹಾಕ್ಯಾರೆ, ಕಲೆಕ್ಷನ್ ಇಲ್ಲ, ಒಂದು ಕಲೆಕ್ಷನ್ ಇಲ್ಲ. ನಮ್ಮ ಏರಿಯಾದಲ್ಲೇ ಕನ್ಸರ್ವೆನ್ಸಿ ರೋಡಾಗೆ.
ಅಲ್ಲಿ ತಿಮ್ಮನಾಯಕನ ಕೆರೆ ಹತ್ರನೂ ಹಾಗೆ ಸರ್ ನೋಡ್.
ನಿಮ್ಮ ಕೆರೆ ಅಷ್ಟೇ, ನಮ್ಮ ಮಾಳಿನ ಶಾಪಿನ ಕಡೆ.
ಇನ್ನು ಮೂರುವರೆ ಕಿಲೋಮೀಟರ್ನಷ್ಟು ರೋಡು ಬಾಕಿ ಇದೆ ಸರ್, ಅದು ಅಸ್ಫಾಲ್ಟ್ ರೋಡು.
ಏನು ಏನು ಪ್ರಾಬ್ಲಮ್ ಏನು ಹೇಳಿ?
ನಗರೋತ್ಥಾನ ಯೋಜನೆಯಡಿಯಲ್ಲಿ ಹಣ ಇದ್ದು ಉಳಿದ ಎಲ್ಲ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದು ಹಾಗೂ ಯಾವ ಗುತ್ತಿಗೆದಾರನು ಕಾಮಗಾರಿಯನ್ನು ಮಾಡುವುದಿಲ್ಲವೋ ಅಂತವರನ್ನು ಕಪ್ಪು ಪಟ್ಟಿಗೆ ಸೇರಿಸಿ ವಜಾ ಮಾಡಲಾಗುವುದು. ಮಳೆ ಕಡಿಮೆಯಾದ ನಂತರದಲ್ಲಿ ಪ್ರತಿದಿನ ಬೆಳಿಗ್ಗೆ ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಸಂಚರಿಸಿ ಸಾರ್ವಜನಿಕರ ಸಮಸ್ಯೆ ಆಲಿಸುವುದಾಗಿ ತಕ್ಷಣ ಪರಿಹಾರ ಒದಗಿಸಲಾಗುತ್ತದೆ ಎಂದರು.
ನಗರಸಭೆ ವ್ಯಾಪ್ತಿಯಲ್ಲಿ ನನ್ನ ಕೆಲವೊಂದು ಗಮನಕ್ಕೆ ಬಂದಿದ್ದು ಮತ್ತೆ ಪತ್ರಿಕೆಗಳಲ್ಲೆಲ್ಲ ಕೆಲವು ಈ ಹಗರಣಗಳ ಬಗ್ಗೆ ಎಲ್ಲ ಬಂದಂಥದ್ದನ್ನೆಲ್ಲ ಗಮನಿಸಿ ನಾನು ತಕ್ಷಣ ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿ ಕಮಿಷನರ್ಗೆ ಹೇಳಿದ್ದೆ. ಈ ಮೀಟಿಂಗ್ ಅಲ್ಲಿ ನನಗೆ ಎಲ್ಲ ಮಾಹಿತಿಗಳೆಲ್ಲ ಸಿಕ್ಕಿದೆ. ಸಂಬಂಧಪಟ್ಟ ಅಧಿಕಾರಿ ಯಾರು ತಪ್ಪು ಮಾಡಿದ್ದಾರೆ ಅವರನ್ನ ಕೆಲವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಆನಂತರ ಇನ್ನು ಕೆಲವ್ರನ್ನ ನಾವು ವರ್ಗಾವಣೆ ಮಾಡ್ಬೇಕನ್ನೋದು ತೀರ್ಮಾನ ಆಗಿದೆ. ನಮ್ಮ ಸಾಗರ ಇವತ್ತು ಪ್ರವಾಸಿಗರು ಬರೋದ್ರಿಂದ ಹೆಚ್ಚು ಒತ್ತನ್ನ ಸ್ವಚ್ಛತೆ ಕಡೆ ಗಮನ ಕೊಡಬೇಕು ಮತ್ತು ಇಲ್ಲಿ ಮೂಲ ಸೌಕರ್ಯಗಳು ಯಾವುದೇ ಕೊರತೆ ಇಲ್ಲದಂಗೆ ನೋಡ್ಕೊಳ್ಳುವಂಥದ್ದು ಆಗ್ಬೇಕು ಅನ್ನೋದು ಉದ್ದೇಶ. ಹಣದ ಕೊರತೆ ಏನಿಲ್ಲ. ಈ ನಗರ ಉತ್ಥಾನದಲ್ಲಿ ಇವತ್ತು ಬಹಳಷ್ಟು ದುಡ್ಡು ಬಂದಿದೆ, ರಸ್ತೆ ದುಡ್ಡು ಬಂದಿದೆ, ಚರಂಡಿ ದುಡ್ಡು ಬಂದಿದೆ. ಆದ್ರೆ ಗುತ್ತಿಗೆದಾರ ಒಂದಿಷ್ಟು ಜನ ಮಾಡ್ಲಿಲ್ಲ, ಸ್ವಲ್ಪ ಡಿಲೇ ಆಗಿದೆ. ಅದಕ್ಕೂ ಸಹ ಇವತ್ತು ಚಾರ್ಜ್ ಮಾಡಿದ್ದೀನಿ. ಒಟ್ಟಿನಲ್ಲಿ ನಗರಸಭೆ ನಮ್ಮ ಮೂವತ್ತೊಂದು ವಾರ್ಡು ಒಳ್ಳೆ ರೀತಿಯಲ್ಲಿ ಕಂಗೊಳಿಸ್ಬೇಕು ಅನ್ನೋದು ಉದ್ದೇಶ ನಮ್ದು ಇರೋದ್ರಿಂದ ಇವತ್ತು ಎಲ್ಲ ಹಕ್ಕುಪತ್ರ ಇರ್ಬೋದು, ಇನ್ನೊಂದು ಇರ್ಬೋದು, ಪ್ರತಿಯೊಂದು ಸಹ ಇವತ್ತು ಸಭೆಯಲ್ಲಿ ಅವರ ಎಲ್ಲ ಅಧಿಕಾರಿಗಳಿಂದ ತೆಗೆದುಕೊಂಡಿದ್ದೀನಿ. ಮುಂದೆ ನಾನು ಸಹ ಈಗ ವಾರ್ಡಲ್ಲಿ ಓಡಾಡಬೇಕಂತ ತೀರ್ಮಾನ ಮಾಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಮಳೆ ಕಮ್ಮಿ ಆದ್ಮೇಲೆ ಪ್ರತಿ ವಾರ್ಡಲ್ಲೂ ಸಹ ಬೆಳಗ್ಗೆ ಆರು ಗಂಟೆಗೆ ಎದ್ದು ಬಿಟ್ಟು ನಾನು ಸಹ ವಾರ್ಡಿಗೆ ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಮಾಡ್ತೀನಿ, ನಾನು ಬಿಡೋದಿಲ್ಲ. ನಾನು ಪ್ರತಿ ವಾರ್ಡಲ್ಲೂ ನಾನು ಓಡಾಡ್ತೇನೆ. ನೆಕ್ಸ್ಟ್ ನನಗೂ ಒಂದು ವಾಕ್ ಆಗುತ್ತೆ. ಯಾಕಂದ್ರೆ ದಿನನಿತ್ಯ ಜನರು ನೋಡಿದಾಗ ಐತೆ, ಅದರಿಂದ ಒಂದಿಷ್ಟು ಪಬ್ಲಿಕ್ ಒಪಿನಿಯನ್ ತಗೊಳಕ್ಕೂ ಅನುಕೂಲ ಆಗುತ್ತೆ. ನಾನೇ ಹೋಗ್ತೀನಿ, ವಾರ್ಡ್ ವಾರ್ಡಿಗೆ ಹೋಗ್ಬಿಟ್ಟು ಒಪಿನಿಯನ್ ತಗೊಳ್ತಾ ಇದ್ದೀನಿ. ಮತ್ತೆ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ. ಪಿ ಡಿ ಅವರು ಹೇಳಿದ್ದಾರೆ, ಅವರು ಅವರಿಗೂ ಗಮನ ಕೊಟ್ಟಿದ್ದೀನಿ, ಕಮಿಷನರಿಗೂ ಕೊಟ್ಟಿದ್ದೀನಿ. ಒಟ್ಟಿನಲ್ಲಿ ಸಾಗರ ಕ್ಷೇತ್ರದ ಈ ಒಂದು ನಗರಸಭೆ ಮೂವತ್ತೊಂದು ವಾರ್ಡಲ್ಲಿ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಅವರು ಇದ್ದಾರೆ, ಅವರು ಸ್ವಲ್ಪ ಓಡಾಡಿ ಕೆಲಸ ಮಾಡ್ತಾರೆ. ಜೊತೆಗೆ ಅಧಿಕಾರಿಗಳಿಗೆ ಎಲ್ಲ ಎಚ್ಚರಿಕೆ ಕೊಟ್ಟಿದ್ದೀನಿ, ಕೆಲಸ ಆಗ್ಬೇಕಷ್ಟೇ. ವಾರ್ಡಲ್ಲಿ ಯಾವುದೇ ಕಂಪ್ಲೇಂಟ್ ಬರಬಾರ್ದು, ಏನು ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋದೊಂದು ಕರೆದಿರುವಂಥದ್ದು. ಮತ್ತೆ ಮೊನ್ನೆ ಮನೆ ಎಲ್ಲ ಬಿದ್ದೋಗಿತ್ತು, ಅದಕ್ಕೆ ಹಕ್ಕುಪತ್ರಕ್ಕೂ ಇದು ಕೊಟ್ಟಿರಲಿಲ್ಲ, ಏನು ಅವರಿಗೆ ಹಣನು ಕೊಟ್ಟಿರಲಿಲ್ಲ ಪರಿಹಾರ. ಅದಕ್ಕೆ ಗೈಡ್ಲೈನ್ಸ್ ಇದೆ ಅಂತ ನಾಗಪ್ಪನವ್ರು ಹೇಳಿದ್ರು, ಅದು ಗೈಡ್ಲೈನ್ಸ್ ಬಂದಿದೆ. ಅದಕ್ಕೂ ಸಹ ಈಗ ಮೂರು ದಿವಸದಲ್ಲಿ ಆ ಎಲ್ಲ ನೊಂದ ಜನರಿಗೆ, ಪಾಪ ಬಡವರಿಗೆ ನಾನು ಆಗಲೇ ಕೈಯಿಂದ ಕೊಟ್ಟಿದ್ದೀನಿ. ನಾನು ಅವರಿಗೆಲ್ಲ ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರವರೆಗೆ ಕೈಯಿಂದ ಕೊಟ್ಟಿದ್ದೀನಿ. ಆದ್ರೆ ನೊಂದ ಜನರಿಗೆ ನನಗೆ ಮೊದಲ ನಮ್ದು ಆದ್ಯತೆ ನೊಂದ ಜನರನ್ನ ನೋಡೋದು ನಮ್ದು ಮೊದಲು. ಅವ್ರಿಗೆ ಏನಾದ್ರು ಕೊಟ್ಟಿಲ್ಲ ಅಂದ್ರೆ ಸಿಟ್ಟು ಬಂದ್ಬಿಡ್ತದೆ ನನಗೆ, ಅದು ಬಹಳ ಕೋಪ ಬರುತ್ತೆ ನಾಗಪ್ಪ. ಅದು ಅದು ಆಗ್ಬೇಕು, ಯಾಕಂದ್ರೆ ಅಂತ ಜನರಿಗೆ ಮೊದಲ ಆದ್ಯತೆ ಕೊಡ್ಬೇಕು. ಅದು ಕೊಟ್ಟಿಲ್ಲ, ಅದಕ್ಕೆ ಮೊನ್ನೆ ಮೀಟಿಂಗ್ ಅಲ್ಲಿ ಹೇಳಿದೆ, ಗೈಡ್ಲೈನ್ಸ್ ತರಿಸಿದ ಮೇಲೆ ನಾಗಪ್ಪ ಓಕೆ ಅಂತ ಹೇಳಿದ್ದಾರೆ. ಇನ್ನು ಮೂರು ದಿವಸ ಅದನ್ನು ಕೊಡ್ತೀನಿ. ಯಾವುದೇ ಸಮಸ್ಯೆ ಬಂದಿದ್ದು ಯಾವುದೇ ಬಿಡಕ್ಕಾಗಲ್ಲ. ಈಗ ಉದಾಹರಣೆ ಎಲ್ಲದೂ ತಗೊಂಡಿದ್ದೀನಿ, ಯಾವುದೇ ಬಿಟ್ಟಿಲ್ಲ. ಮಳೆ ಹಾನಿ ಇರ್ಬೋದು, ಈಗ ಆಡಿಟ್ ಆಗದೆ ಇರೋದು, ಎರಡು ವರ್ಷದಿಂದ ಏನ್ ಲೆಕ್ಕಪತ್ರ ಕೊಡದೇ ಇರುವಂತದ್ದು, ಇವೆಲ್ಲ ಸಮಸ್ಯೆನೇ ಬಂದಿದೆ. ಅದನ್ನೆಲ್ಲ ಕ್ರಮ ತಗೊಳ್ತೀನಿ ಬಿಡಿ, ಯಾವುದೇ ಅಧಿಕಾರಿ ಬಿಡೋದಿಲ್ಲ ಅಂತ ಮಾತು ಇವತ್ತು ಹೇಳ್ತಾ ಇದ್ದೀನಿ. ಹಾಗಾಗಿ ಎಲ್ಲವನ್ನು ಬ್ರೀಫ್ ಮಾಡಿದ್ದೀನಿ. ಒಟ್ಟಿನಲ್ಲಿ ಸಾಗರದ ಆಮೇಲೆ ಪತ್ರಕರ್ತರ ಭವನಕ್ಕೂ ಹದಿನೈದು ದಿವಸದಲ್ಲಿ ಮಾಡ್ಕೊಡ್.